ಅವ್ರು ಇನ್ನೂ ಕೆಲಸದಲ್ಲಿದ್ದಾರಾ? ಹೌದಾ? ಪ್ರಾಪರ್ ಊರು ಇದೇನಾ ಬನವಾಸಿ?
ಡಿಯರ್ ಫ್ರೆಂಡ್ಸ್, ಇದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡದ ಮೊಟ್ಟ ಮೊದಲ ರಾಜವಂಶ ಕದಂಬ ಅರಸರೇನು ಬರ್ತಾರೆ ಅವರ ಕಾಲಾವಧಿಯಲ್ಲಿ ಕಟ್ಟಿರುವಂತಹ ಉಮಾ ಮಧುಕೇಶ್ವರ ದೇವಾಲಯ. ಕನ್ನಡದ ಅರಸರು, ಕದಂಬ ಸಂಸ್ಥಾನ, ಬನವಾಸಿಯ ಕದಂಬರು ಎನ್ನುವಂತಹ ವಿಶೇಷಣಗಳಿಂದ ಕರೆಸ್ಕೊಳ್ತಿದ್ದಂತಹ ಕನ್ನಡದ ಮೊಟ್ಟ ಮೊದಲ ರಾಜಧಾನಿ ಬನವಾಸಿ. ವಾಸ್ತುಶಿಲ್ಪಕ್ಕೆ, ಧಾರ್ಮಿಕ ಸಹಿಷ್ಣುತೆಗೆ, ಜೊತೆಗೆ ಇಲ್ಲಿಯ ಪರಿಸರ ಮತ್ತು ಜೀವವೈವಿಧ್ಯತೆ, ಆಮೇಲೆ ಜನಜೀವನ, ಒಟ್ಟಾರೆ ಒಂದು ಸಾಮಾಜಿಕವಾದಂತಹ ಹಾಗೂ ಭಾಳ ಪ್ರಮುಖವಾದಂತಹ ಐತಿಹಾಸಿಕ ಬದುಕನ್ನು ನಮ್ಮೆದುರು ತೆರೆದಿಡುವಂತಹ ಈ ಎಲ್ಲ ಕುರುಹುಗಳನ್ನು ನೋಡಿದರೆ ನಿಜಕ್ಕೂ ಬಹಳ ಖುಷಿಯಾಗುತ್ತೆ. ಕನ್ನಡ ಸಾಹಿತ್ಯವನ್ನು ಬೆಳೆಸಿರುವಂತಹ ಮಹಾಕವಿ ಪಂಪ ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಅಂತ ಬರೀತಾರೆ. ಸೊ ಪಂಪ ಕಟ್ಟಿಕೊಂಡಿರುವಂತಹ ಸಾಹಿತ್ಯ, ಪಂಪ ಕಟ್ಟಿಕೊಂಡಿರುವಂತಹ ಕನ್ನಡ ನಾಡಿನ ವೈಶಿಷ್ಟ್ಯ, ಪಂಪ ಕಟ್ಟಿಕೊಟ್ಟಿರುವಂತಹ ಸೌಹಾರ್ದತೆ ಮತ್ತು ಪಂಪ ಪ್ರತಿಪಾದಿಸಿರುವಂತಹ ಒಂದು ಸಾಮಾಜಿಕ ನ್ಯಾಯದ ಮಾದರಿಯ ಸುಸ್ಥಿರತೆ, ಇವುಗಳನ್ನೆಲ್ಲ ನೆನಪು ಮಾಡುವಂತಹ ಕದಂಬರ ಕಾಲದ ಕುರುಹು ಈ ಉಮಾಮಧುಕೇಶ್ವರ ದೇವಸ್ಥಾನ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅನ್ನುವಂಥ ಹಾಡನ್ನು ಕೇಳಿದ್ವಿ ನಾವು. ಸೊ ಈ ಬನವಾಸಿಯ ಉಮಾ ಮಧುಕೇಶ್ವರ ದೇವಸ್ಥಾನ ಮತ್ತು ಇಲ್ಲಿರುವಂತಹ ಶಿಲ್ಪಾಕೃತಿಗಳು, ದೇವಸ್ಥಾನದ ಕಲ್ಲಿನ ರಚನೆ, ಇವುಗಳನ್ನೆಲ್ಲ ನೋಡಿದಾಗ ಇಡೀ ಕನ್ನಡ ಪರಂಪರೆಯ ಹಾಡುಗಳೆಲ್ಲ ಈ ಕಲ್ಲುಗಳಲ್ಲಿ ಕೇಳಿಸ್ತಾ ಇದೆ.
ದುಡ್ಡು ಚಾಚ ಗಣಪತಿ.
ನೋಡ ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ, ಇಲ್ಲಿ ಆ ಥರ ಮುಖ ಮಾಡ್ಯಾರ, ನೀರು ಹೊರಗಡೆ ಪಾಸ್ ಆಗಿ ಅದೊಂದು ಹೆಂಗ್ಸು ಅಬ್ಸರ್ವ್ ಮಾಡ್ತಾ ಇರೋ ಥರ ಎಷ್ಟು ಚಂದ ಮಾಡ್ಯಾರ ನೋಡಿ. ಕಲ್ಲಲ್ಲಿ ಹೆಂಗ್ ಮಾಡಿರ್ಬೇಡ. 1615ರಿಂದ 1600, ಏ ನೋಡೆ, 1618ರಿಂದ ಮಂಟಪ ನೋಡು, ಭಾಳ ಚಂದ ಐತಿ. ಎಷ್ಟು ಪುಣ್ಯಕಾರಲ್ಲ ಅಲ್ಲ.
ಹತ್ರ ಬಂದ್ವಿ. ಹಾ ಹಾ, ಹೌದು, ಅಲ್ಲಿ ಬಂದ್ವಿ. ಹಾ, ಬನ್ನಿ ಬಂದ್ವಿ ಅಣ್ಣ. ಸರಿ.
ಪಪ್ಪ. ಆಲ್ಮೋಸ್ಟ್ ಅವ್ರ ಮನೆ ಎಂಟ್ರೆನ್ಸ್ ಇದೇ ಥರ.
ಈ ಥರ ಮಾಡ್ಕೊಂಡು ಹೊರಗಡೆ ದೊಡ್ಡದಾಗಿ ಮನೆ ಇರ್ತಾವೆ.
ಇಲ್ಲ.
ಇಲ್ಲಿ ದೇವಸ್ಥಾನ ಇಲ್ಲೆಲ್ಲ ಗ್ಯಾಪ್ ಇಟ್ಟಿರ್ಬೇಕು, ಇಲ್ಲಿ ಸಿಮೆಂಟ್ ಹಚ್ಚಾರೆ. ಇಲ್ಲಿ ಇಲ್ಲೆಲ್ಲ ಗ್ಯಾಪ್ ಇತ್ತು ಅನ್ಸುತ್ತೆ.
ಹೈವೇ ರೋಡ್ನಾಗ ಹೊಡೋದು ಬಿಡೋಣ, ಬರೀ ಇಲ್ಲ ಅಂತ ತಿರ್ಗಾಡ್ತೇನೆ. ಬರೀ ಹೈವೇ ಸಣ್ಣ, ಬರೀ ಹೈವೇ ರೋಡ್ ಹೊಡೋದು ಹೊಡೋದು, ಮೂರು ಲೈನ್ನಾಗ ಹೊಡೋದು, ಹಂಗೆ ನೂರಾಗ ಇಟ್ಕೊಂಡು ರೋಡನ್ನ ಇಲ್ಲಿ ಹೊಡಿಬೇಕಂದ್ರೆ ಟುಕು ಟುಕು.
ನಂಗೆ ಕ್ಯಾಂಡಿ ತಿನ್ನೋಣ ಅನಿಸ್ತಾ ಉಂಟು.
ಹಾ, ತಂದೆ ಕೆಲಸ ಚೆನ್ನಾಗಿ ಬರುತ್ತಿಲ್ಲ.
ನಮಗೆ ಇವನಿಗೆ ಐಸ್ ಕ್ರೀಮ್ ಆಸೆ ಆಗ್ತದೆ. ಅಮ್ಮ, ನಾನು ಚಪ್ಪಲಿ ಹಾಕಿಬಿಟ್ಟೆ. ನಾನು ಚಪ್ಪಲಿ ಪಪ್ಪ, ನಾನು ಚಪ್ಪಲಿ ಹಾಕ.
ಹಾಗೆ.